ನಮಸ್ಕಾರ ಸ್ನೇಹಿತರೆ, welcome to my YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಗಂಡು ಮಗುವಿಗೆ ಹೆಸರಿಡಲು ಶ್ರೀ ವಿಷ್ಣುವಿನ ಮಾಡರ್ನ್ ಹೆಸರುಗಳು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಹೆಸರು ಆದವನ್, ಅರ್ಥ ಸೂರ್ಯನಂತೆ ತೇಜಸ್ಸು ಉಳ್ಳವನು. ಎರಡನೇ ಹೆಸರು ಆಶ್ರಿತ್, ಇದೊಂದು ಸಂಸ್ಕೃತ ಮೂಲದ ಪದವಾಗಿದೆ. ಅಭಿಮಾ, ಅರ್ಥ ಭಯದ ನಿವಾರಕ. ಅಚ್ಯುತಂ, ಎಂದಿಗೂ ನಾಶವಾಗದವನು. ಅದೀಪ್, ಅರ್ಥ ವಿಷ್ಣುವಿನ ದೀಪ. ಆದ್ರಿತ್, ಬೇರೆಯವರ ನೆರವಿಲ್ಲದೆ ಇರಬಲ್ಲವ. ಅದ್ವಿತ್, ಅದ್ವಿತ್ ಅರ್ಥ ಬಹಳ ಶಕ್ತಿಶಾಲಿ. ಅಗ್ನಿಜ್, ಅಗ್ನಿಜ್ ಎಂದರೆ ಬೆಂಕಿಯಿಂದ ಜನಿಸಿದವನು. ಅಜೇಯ, ಯಾರಿಂದಲೂ ಜಯಿಸಲು ಆಗದವನು. ಅಕ್ಷರ್, ಅಕ್ಷರ್ ಎಂದರೆ ಶಾಶ್ವತ ಅಥವಾ ಅಮರ. ಅನಘ್, ಯಾವತ್ತಿಗೂ ತಪ್ಪು ಮಾಡದವನು. ಅಮೋಘ, ಯಾವುದೇ ಕೆಲಸವಾಗಲಿ ಒಂದು ಉದ್ದೇಶದಿಂದ ಮಾಡುವವನು. ಆನಂದ್, ಸಂತೋಷಮಯ. ಅನಂತ್, ಕೊನೆಯಿಲ್ಲದ. ಅನೀಶ್, ಶ್ರೇಷ್ಠವಾದ ಮತ್ತು ಸಮಯಕ್ಕೆ ಸರಿಯಾಗಿ ಎಂದರ್ಥ. ಅಪ್ರಮೇಯ್, ಗ್ರಹಿಸಲು ಆಗದವನು. ಆರ್ನವ್, ಸಮುದ್ರದಂತೆ ವಿಶಾಲವಾದ. ಅವ್ಯಾನ್, ಪರಿಪೂರ್ಣ. ಅವ್ಯುಕ್ತ, ಸ್ಪಷ್ಟ ಮನಸ್ಸನ್ನು ಹೊಂದಿದವನು. ಬದ್ರಿ, ಚಂದ್ರನ ಪೂರ್ಣತೆ ಮತ್ತು ಚಳಿಗಾಲದ ಮೊದಲು ಬೀಳುವ ಮಳೆ. ಬುಧೌ, ಭೂ ಎಂದರೆ ಭೂಮಿ, ಧೌ ಎಂದರೆ ದೇವರು, ಭೂಮಿಯ ದೇವರು ಎಂದರ್ಥ. ಚಿರಂಜೀವಿ, ಸಾವಿಲ್ಲದವನು. ದೇವೇಶ, ದೇವರ ದೇವ, ಎಲ್ಲರಿಂದಲೂ ಪೂಜಿಸಲ್ಪಡುವವನು. ಧನಂಜಯ್, ಸಂಪತ್ತನ್ನು ಗೆಲ್ಲುವಾತ. ಧ್ರುವ್, ತನ್ನ ಸುತ್ತ ಏನೇ ಬದಲಾದರೂ ತಾನು ಮಾತ್ರ ಬದಲಾಗದವನು. ಇನೇಶ, ಶಕ್ತಿಶಾಲಿ ಮತ್ತು ಎಲ್ಲರನ್ನೂ ಆಳುವಾತ. ಈರೇಶ್, ಭೂಮಿಯ ಒಡೆಯ. ಜಗದೀಶ್, ಜಗತ್ತಿನ ಒಡೆಯ. ಜಯಂತ್, ಯಾವಾಗಲೂ ಜಯಶಾಲಿಯಾಗುವಾತ. ಕನಿಲ್, ನಾಶ ಮಾಡಲು ಆಗದವನು. ಕೇಶವ್, ಉದ್ದನೆಯ ಕೂದಲನ್ನು ಹೊಂದಿದವನು. ಕುಮುದ್, ಕುಮುದ್ ಎಂದರೆ ಕಮಲ ಅಥವಾ ತಾವರೆ.
ಮಧುಸೂದನ್, ಮಧು ಎಂಬ ರಾಕ್ಷಸನನ್ನು ನಾಶ ಮಾಡಿದಾತ. ಮುಕುಂದ. ನಮಿಷ್, ಒಳ್ಳೆಯ ನಡತೆ ಇರುವಾತ, ಸಭ್ಯ ಅಥವಾ ಗೌರವಯುತ. ನಿಕೇಶ, ಕಾಪಾಡುವವನು. ಪ್ರದ್ಯುಮನ್, ಬಹಳ ಸಂಪತ್ತುಳ್ಳವನು. ಪ್ರಹಿತ್, ಎಲ್ಲ ಕಡೆ ವ್ಯಾಪಿಸುವವನು. ರಕ್ಷನ್, ಕಾಪಾಡುವವನು. ರಿಷಿಕ್, ಸೂರ್ಯನ ಕಿರಣ ಅಥವಾ ಜ್ಞಾನದಿಂದ ಕೂಡಿದವನು. ಸಮೀರನ್, ಎಲ್ಲ ಜೀವಜಂತುಗಳನ್ನು ಸಮರ್ಥವಾಗಿ ನಿರ್ವಹಿಸುವವನು. ಸುಮುಖ್, ಸುಮುಖ್ ಅರ್ಥ ಆಕರ್ಷಕ ಮುಖ ಉಳ್ಳವನು. ವರೀಶ್, ಸಮುದ್ರದ ಮೇಲೆ ಮಲಗಿರುವವನು. ವರುಣ್, ಸೂರ್ಯದೇವ. ವಿರಾಜ್, ಭವ್ಯವಾದ ಅಥವಾ ವೈಭವಪೂರ್ಣ. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.